ಅನ್ಯಾಯ ಈ ಜಗದಲ್ಲಿ ಬರೇ ಅನ್ಯಾಯ. ಎಲ್ಲಿ ನೋಡಿದರಲ್ಲಿ ಅನ್ಯಾಯ ಅತ್ಯಾಚಾರ ತುಂಬಿಕೊಂಡಿದೆ. ಈ ಪುಣ್ಯ ಭರತದ ಭೂಮಿಯ ಮೇಲೆ ನಾವು ಎಷ್ಟು ನಿಷ್ಠೆಯಿಂದ ಕರ್ತವ್ಯ ನಿರ್ವಹಿಸಿದರೂ ಅಷ್ಟೇ, ನಮ್ಮಂತ ದಕ್ಷ ಅಧಿಕಾರಿಗಳಿಗೆ ಈ ಸಮಾಜದಲ್ಲಿ ಬೆಲೆನೇ ಇಲ್ಲ. ಅದಕ್ಕಾಗಿ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೇನೆ. ನನ್ನ ಪ್ರೀತಿಯ ದೀಪಾಳನ್ನು ಕೊಲೆಗೈದ ಕೊಲೆಗಡಕರನ್ನು ಕಂಡು ಹಿಡಿದು ಶಿಕ್ಷೆ ಕೊಡಿಸಲು ಆ ಪುಂಡ ರೌಡಿಗಳಿಗೆ ಪೊರಕಿ ಪೊಲೀಸನಾಗಿ ನನ್ನ ಸೇಡು ತೀರಿಸಿಕೊಳ್ಳಲೇಬೇಕು. ಇಂದಿನಿಂದ ಬಡವರ ಪಾಲಿಗೆ ಬಂದು, ಶ್ರೀಮಂತರ ಪಾಲಿಗೆ ಸಿಂಧು, ಕಿರಾತಕರ ಪಾಲಿಗೆ ಕೆಂಗೆಟ್ಟ ಕಾಕೆ. ಲೇ ಕಟುಕರೆ, ನೀವು ಎಲ್ಲಿ ಕಾಲ ಗರ್ಭದಲ್ಲಿ ಅಡಗಿಕೊಂಡಿದ್ದರೆ ಸರಿ, ನಿಮ್ಮನ್ನು ದರದರ ಎಳೆದು ತಂದು ನಿಮ್ಮ ಜೀವನಕ್ಕೆ ಮುಕ್ತಿ ಇಟ್ಟಾಗಲೇ ನನ್ನ ಶಕ್ತಿ ಈ ಜಗತ್ತಿಗೆ ಗೊತ್ತಾಗುತ್ತದೆ. That is Inspector Sandeep.